ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಾದರೆ ಅವರು ಎಕ್ಸೈಸ್ ಶ್ರೀಧರ್ ಇರುವಾಗ ಅವರ ಚೇಂಬರ್ನಲ್ಲಿ ಏನು ಮಾಡಿದರು? ಚೇಂಬರ್ನಲ್ಲಿ CC camera ಅಳವಡಿಸಿದರು. CC camera ಹಾಕಿ ಏನು ನನ್ನ ಅವರ ಚೇಂಬರ್ನಲ್ಲಿ ಏನು ಭ್ರಷ್ಟಾಚಾರ ನಡೀಬಾರ್ದು, ನೀಟಾಗಿರಬೇಕು, ಏನಿದ್ದರೂ ನಾನು ಏನು ಮಾಡ್ತೇನೆ, ವ್ಯವಹಾರ ಮಾಡ್ತೇನೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು ಅಂತೇಳಿ CC camera ಹಾಕಿದರು. IAS officer ಅವರು, ಒಳ್ಳೆ ಕಮಿಷನರ್, ಒಂದು ಸಿಸ್ಟಮೆಟಿಕ್ ನಮ್ಮ ಕಾರ್ಪೊರೇಷನ್ ತಂದಿದ್ದರು. ಇವರು ಬಂದರು ಎಂದು ಒಂದು ವಾರದಲ್ಲಿ ಆ CC ಕ್ಯಾಮರಾವನ್ನು ತೆಗೆದಾಕಿದ್ದಾರೆ. ಏನು ಉದ್ದೇಶವನ್ನು ಇಟ್ಟುಕೊಂಡು ಹಾಕಿದ್ದಾರೆ ಅವರು? ತೆಗೆದರೆ ಯಾಕೆ ತೆಗಿಬೇಕಿತ್ತು? ಅದು ಅವಶ್ಯಕತೆ ಇತ್ತಾ? ಅಲ್ಲ, ಇವಾಗ ಹೇಳ್ಬೇಕಾದರೆ ಒಂದು CC ಕ್ಯಾಮರಾವನ್ನು ಯಾಕೆ, ನಾನು ಸ್ವಚ್ಛ ಆದರೆ ಆ CC camera ಯಾಕೆ ತೆಗಿಬೇಕು? ಹೌದಲ್ವಾ? ಮತ್ತು ಇದರ ಬಗ್ಗೆ ನಾವು ಏನು ಮಾತಾಡಲಿಕ್ಕೆ? ಅದೇ ನಿಮಗೆ ದೊಡ್ಡ ಒಂದು ಪ್ರೂಫ್ ಏನಂತೇಳಿ. ಆದರೆ ಮತ್ತೆ ಬೇರೆ ಇನ್ನಿತರ ಎಲ್ಲ ಮಾತಾಡಬೇಕಾದ್ರೆ ಬೇಕಾದಷ್ಟುಂಟು. 2010ರ ಮೊದಲು ಕೆಲವು ಬಿಲ್ಡಿಂಗಲ್ಲಿ ರೇರಾ ಬರೋಕ್ಕಿಂತ 2010ರಲ್ಲಿ ರೇರಾ ಬಂದಿದೆ. ರೇರಾ ಬರೋಕ್ಕಿಂತ ಮೊದಲು, ಹಾಗಾದರೆ 20 ವರ್ಷಕ್ಕೆ ಮೊದಲು ಭಾಳಷ್ಟು ಕಟ್ಟಡಗಳೆಲ್ಲ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಾಗಿ ಆಗಲಿ, ಅಪಾರ್ಟ್ಮೆಂಟ್ಗಳಾಗಲಿ, ಇಂಥದ್ದಕ್ಕೆಲ್ಲ 20 ವರ್ಷದಿಂದ ಕಂಪ್ಲೀಷನ್ ಕೊಡಲಿಲ್ಲ, ಪೂರ್ಣ ಪ್ರಮಾಣ ಪತ್ರ ಕೊಡಲಿಲ್ಲ. ಕೊಡದ ಇದು ಇರುವಾಗ ಅದು ಯಾಕೆ ಕೊಡಲಿಲ್ಲ ಅಂತ ಹೇಳಿದರೆ, ಅದರಲ್ಲಿ ಏನು ಪರವಾನಗಿ ಕೊಟ್ಟಿದ್ದಾರಾ ಆ ಪರವಾನಗಿ ಪ್ರಕಾರ ಇಲ್ಲ, ಕಂಪ್ಲೀಟ್ ಬಿಲ್ಡಿಂಗ್ ವೈಲೇಷನ್ ಆಗಿದೆ. ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟಿದ್ದಾರೆ, ಎರಡು ಫ್ಲೋರ್, ಬೇಕಾದಷ್ಟು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ವೈಲೇಷನ್ ಆದದ್ದಕ್ಕೆ ಅದಕ್ಕೆ ಅವರು ಏನು ಮಾಡಿದ್ದಾರೆ, ಕಾನೂನಲ್ಲಿ ಅವಕಾಶ ಇಲ್ಲ ಅಂತೇಳಿ ಅದನ್ನು ಅವರಿಗೆ ಪೂರ್ಣ ಪ್ರಮಾಣ ಪತ್ರ ಕೊಡದೆ ಪೆಂಡಿಂಗ್ ಇಟ್ಟಿದ್ದರು. ಅಂಥ ಫೈಲ್ಗೆಲ್ಲ ಈಗ 20 ವರ್ಷದ ನಂತರ ಇವರು ಬಂದು ಅಂಥ ಫೈಲ್ಗಳಿಗೆಲ್ಲ ಇವರು ಏನು ಮಾಡಿದ್ದಾರೆ, ಪೂರ್ಣ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಬೇಕಾದಷ್ಟು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿವೆ, ರೆಸಿಡೆನ್ಸಲ್ಲಿ ಇದು ಅಪಾರ್ಟ್ಮೆಂಟ್ಗಳಿವೆ, ಇಂಥದ್ದಕ್ಕೆಲ್ಲ ಕೊಟ್ಟಿದ್ದಾರೆ. ಇದರ ಉದ್ದೇಶ ಏನು? ಅಕ್ರಮ ಸಕ್ರಮ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಸರ್ಕಾರದಿಂದ ಆದಾಗ ಪಬ್ಲಿಕ್ ಲಿಟಿಗೇಷನ್ 2013ರಲ್ಲಿ ಕೋರ್ಟಿಗೆ ಹೋಗಿ ಕೋರ್ಟ್ನಿಂದ ಸ್ಟೇ ತಂದಿದ್ದಾರೆ. ಸುಪ್ರೀಂ ಕೋರ್ಟ್ ಸ್ಟೇ ಇದೆ, ಸ್ಟ್ಯಾಂಡ್ ಸ್ಟಿಲ್ ಇದೆ, ಆಯ್ತಲ್ಲ. ಇರುವಾಗ ಅಂಥ ಫೈಲಿಗೆ ಹಾಗಾದರೆ ಇವರು ಸುಪ್ರೀಂ ಕೋರ್ಟ್ ಜಡ್ಜಿಗಳನ್ನು ಓವರ್ ರೂಲ್ ಮಾಡಿ ಕೊಡಲಿಕ್ಕೆ ಆಗ್ತದಾ? ಏನು ಅಧಿಕಾರ ಇದ್ದರು ಯಾಕೆ ಕೊಡಲಿಲ್ಲ ಅವರಿಗೆ? ಮೊದಲಿನವ್ರಿಗೆ ಗೊತ್ತಿಲ್ವಾ? ಅಷ್ಟು ಏನು ಅವರ IAS officer ಆಗಿದ್ದವರು, ಒಳ್ಳೊಳ್ಳೆ ಸೀನಿಯರ್ ಆಫೀಸರ್ಸ್ಗಳು ಇವರು, ಯಾಕೆ ಕೊಡಲಿಲ್ಲ ಅವರು? ಕೊಡ್ಬೋದಿತ್ತಲ್ಲ ಅವ್ರಿಗೂ ಸಹ. ಹಾಗಾದರೆ 301 308 ಪ್ರಕಾರ ಇವರು ಕೊಡೋದಾದರೆ ಆದರೆ ಏನು ದೊಡ್ಡ ಸಮಸ್ಯೆ ಇಲ್ಲ. ಎಂತ ಬೇಕಾದರೆ ಯಾವುದು ಬಿಲ್ಡಿಂಗ್ ಬೇಕಾದರೆ ವೈಲೇಷನ್ ಮಾಡ್ಬೋದಲ್ಲ, 308 ಹಿಯರಿಂಗ್ ಮಾಡಿ ಕೊಡ್ಬೋದಲ್ಲ, ಏನು ಸಮಸ್ಯೆ ಉಂಟು? ಇಂಥ ಸಮಸ್ಯೆಯೇ ಇಲ್ಲಲ್ಲ. ನಾನು ಪೂರ್ವಕವಾದ ದಾಖಲೆಯನ್ನು ಇಟ್ಟುಕೊಂಡೇ ನಾನು ಮಾತಾಡಿದ್ದೆ ಬಿಟ್ಟು ನಾನೇನು ಸುಳ್ಳು ಆರೋಪ ಮಾಡಲಿಲ್ಲಲ್ಲ. ನಾನು ದಾಖಲೆಯನ್ನು, ಪೂರ್ವಕವಾದ ದಾಖಲೆಯನ್ನು ಸದನದಲ್ಲಿ ಮೇಯರ್ ಅವರಿಗೆ ಕೊಟ್ಟಿದ್ದೇನಲ್ಲ, ನಾನು ಅದರ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ. ಆ್ಯಕ್ಚುಲಿಯಾಗಿ ನಿಜವಾಗಿ ಏನು ಬೇಕಂತ ಹೇಳಿದರೆ ಅವರು ಸದನದಲ್ಲಿ ಉತ್ತರ ಕೊಡಬೇಕು ಹೊರತು ಅವ್ರು ಪತ್ರಿಕೆ ಪ್ರಕಟಣೆ ಕೊಡುವುದಲ್ಲ. ಅದು ಏನಿದ್ದರೂ ಅವರು ಸದನದಲ್ಲಿ ಮಾತಾಡಬೇಕು. ಸದನದಲ್ಲಿ ಮುಗಿದ ಮೇಲೆ ಅವರು ಪತ್ರಿಕೆ ಪ್ರಕಟಣೆ ಕೊಟ್ಟಿದ್ದಾರೆ. ಆ ಪತ್ರಿಕೆ ಪ್ರಕಟಣೆ ಕೊಟ್ಟು ಒಂದು ಸ್ಪಷ್ಟನೆ ಅಂತ ಕೊಟ್ಟಿದ್ದಾರೆ. ನಿಜವಾಗಿ ಅದು ಹಾಗೆ ಅಲ್ಲ. ಅದೇನು ಅದರ ಏನು ಉದ್ದೇಶ, ಬೀಸುವ ದೊಣ್ಣೆಯಿಂದ ತಪ್ಪಿಸ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಇದು. ಅವರಿಗೆ ಅಧಿಕಾರ ಇರ್ಬೋದು, ಚಿಕ್ಕ ಚಿಕ್ಕ ಮನೆಗಳಿಗೆ, ಚಿಕ್ಕ ಚಿಕ್ಕ ಕಟ್ಟಡಗಳಿಗೆ ಏನು ಇವರಿಗೆ ಏರಿಂಗ್ ಮಾಡಿ ಕೊಡುವಂಥ ಅಧಿಕಾರ ಇರ್ಬೋದು. ಆದರೆ ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಿಗೆ, ದೊಡ್ಡ ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆಲ್ಲ ಅದು ತಪ್ಪು ಮಾಹಿತಿ, ಅದು ಆ ರೀತಿ ಅಲ್ಲ. ನಾನು ಅದರ ಬಗ್ಗೆ ನಾನು ಏನಂತ ಹೇಳಿದರೆ, ನಾನು ಸದನದಲ್ಲಿ ಮಾತಾಡಿದ್ದೇನೆ. ಸದನದಲ್ಲಿ ಅದರ ಪೂರ್ವಕವಾದ ಎಲ್ಲ ವಿಚಾರಗಳನ್ನು, ಆ ಪೂರ್ವಕವಾದ ದಾಖಲೆಯನ್ನು ನಾನು ಮೇಯರ್ಗೆ ಕೊಟ್ಟಿದ್ದೇನೆ. ಅದರ ಬಗ್ಗೆ ಸತ್ಯ ಅಸತ್ಯದ ಬಗ್ಗೆ ತನಿಖೆ ಆಗಲಿ. ತನಿಖೆ ಆದಾಗ ಸತ್ಯ ಅಸತ್ಯದ ಬಗ್ಗೆ ಹೊರಗೆ ಬರ್ತದೆ. ಮತ್ತು ಇನ್ನೊಂದೇನು ಕೇಳ್ತೀರಾ ನೀವು, ಪ್ರೊಮೋಷನ್ನ ಬಗ್ಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ SC promotion ಕೊಟ್ಟ ಬಗ್ಗೆ ಒಬ್ಬ ಅವರು ಹೇಳಿದ್ದಾರೆ ವಿದ್ಯಾ ಅರ್ಹತೆ ಮೇಲೆ ನಾನು ಕೊಟ್ಟಿದ್ದೇನೆ ಅಂತೇಳಿ. ವಿದ್ಯಾ ಅರ್ಹತೆ ಒಂದು ಇಂಜಿನಿಯರ್ಗಳಿಗೆ ಅವರ ಸೇವಾ ಅವಧಿಯ ಮೇಲೆ ಪ್ರೊಮೋಷನ್ ಆಗ್ತದೆ ಹೊರತು ಒಬ್ಬ ಇಂಜಿನಿಯರ್ಗಳಿಗೆ ಅವರ ಇದು ವಿದ್ಯಾರ್ಹತೆ ಮೇಲೆ ಇದು ಪ್ರೊಮೋಷನ್ ಆಗುವುದಲ್ಲ. ಸೇವಾ ಸರ್ವಿಸ್, ಅವರ ಸೇವೆ ಸರ್ವಿಸ್ ಏನು ಸೇವಾ ಅವಧಿ ಇರ್ತದೆ ಅದರ ಮೇಲೆ ಅವರಿಗೆ ಪ್ರಮೋಷನ್ ಆಗ್ತದೆ. ಒಬ್ಬ ಸೀನಿಯರ್ ಇಲಾಖೆಯ ಒಬ್ಬ ಸೀನಿಯರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರುವಾಗ ಡೆಪ್ಟೇಷನ್ ಬಂದವರಿಗೆ, ಇಲ್ಲಿ ಬೇರೆ ಇಲಾಖೆಯಿಂದ ಡೆಪ್ಟೇಷನ್ ಬಂದವರಿಗೆ, ಅದು ಅಲ್ಲದೆ ಅವರಿಗೆ ಜೂನಿಯರ್ ಇವರು ಎಷ್ಟು ವರ್ಷದಿಂದ ಒಂದು ಸುಪೀರಿಯರ್ ಆಗಿ ಕೆಲಸ ಮಾಡಿದವರು, ಜೆಯಿಂದ ಹಿಡಿದು AW ಆಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ, ಅದು ಅಲ್ಲದೆ ಅವರಿಗೆ 2.5 ವರ್ಷ ಸರ್ವಿಸ್ ಆಯಿತು. ಇವರಿಗೆ 2.5 ವರ್ಷ ಸರ್ವಿಸ್ ಆಗಲಿಲ್ಲ. ಏನು ಇದ್ದರೂ ಇಲಾಖೆಯಲ್ಲಿ ಒಬ್ಬರಿಗೆ ಪ್ರಮೋಷನ್ ಕೊಟ್ಟು ಪ್ರಭಾರ ಅಧಿಕಾರ ಕೊಡಬೇಕಾಗಿದ್ದರೆ ಡೆಪ್ಟೇಷನ್ ಬಂದವರಿಗೆ ಕೊಡೋದಲ್ಲ. ಯಾರು ಇದ್ದಾರೆ ಸರ್ವೀಸಲ್ಲಿ, ಅಲ್ಲಿ ಯಾರು ಇಲಾಖೆಯಲ್ಲಿದ್ದಾರೆ ಅವರಿಗೆ ಕೊಡುವಂಥದ್ದು, ಅವರಿಗೆ ಕೊಡಬೇಕಿತ್ತು, ಅವ್ರಿಗೆ ಕೊಡಲಿಲ್ಲ. ಅದರ ಉದ್ದೇಶ ಏನು? ತನಿಖೆ ಆಗಬೇಕಂತೇಳಿ ಮೇಯರ್ಗೆ ನಾನು ಮೇಯರ್ ರೂಲಿಂಗ್ ಕೊಟ್ಟಿದ್ದಾರೆ. ಮೇಯರ್ ರೂಲಿಂಗ್ ಕೊಟ್ಟು ಅದು ಏನು ಸರ್ಕಾರಕ್ಕೆ ಬರಿಬೇಕಂತ ನಾವು ಏನು ಒತ್ತಾಯ ಮಾಡಿದ್ದೇವೆ. ನಾವು ಏನು ಪೂರ್ವಕವಾದ ದಾಖಲೆಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಮೇಯರ್ ಸದನ ಏನು ಕ್ರಮ ಕೈಗೊಳ್ಳುತ್ತದೆ, ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ. ತನಿಖೆ ಆಗಲೇಬೇಕು, ನನ್ನ ಒತ್ತಾಯ ತನಿಖೆ ಆಗಲೇಬೇಕು. ಸತ್ಯ ಅಸತ್ಯದ ಬಗ್ಗೆ ಗೊತ್ತಾಗಬೇಕು. ಜನಗಳ ಏನು ಮಂಗಳೂರು ಮಹಾನಗರ ಜನತೆಯ ಏನು ಒಂದು ಕಾರ್ಪೊರೇಷನ್ ಇದೆ, ಅದರ ಬಗ್ಗೆ ಸತ್ಯ ಅಸತ್ಯದ ಬಗ್ಗೆ ಜನಗಳ ಮುಂದೆ ಬರಬೇಕು. ಇದು ನನ್ನ ಒತ್ತಾಯ.